ಲಾಲನೆ ಪಾಲನೆ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ತಾಯಿ ನಮ್ಮನ್ನು ಜೋಪಾನ ಮಾಡಿರ್ತಾಳೆ, ಸಾಕಿ ಸಲುಹಿರ್ತಾಳೆ. ನಮಗೆ ಉಡುಗೆ ತೊಡುಗೆಗಳನ್ನು ನಮ್ಮಷ್ಟಕ್ಕೆ ನಾವೇ ಹಾಕಿಕೊಳ್ಳುವ ತನಕನೂ ಕೂಡ ತಾಯಿಯ ಕರ್ತವ್ಯ, ತಾಯಿಯ ಕರ್ತವ್ಯ ಅದು. ಅಲ್ಲಿವರೆಗೂ ಕೂಡ ಆ ತಾಯಿ ನಮ್ಮನ್ನು ಜೋಪಾನ ಮಾಡಿ ನಮ್ಮಷ್ಟಕ್ಕೆ ನಾವು ಹಾಗೆ ತೊಟ್ಕೊಳ್ಳೋ ತನ, ನಮ್ಮಷ್ಟಕ್ಕೆ ನಾವು ಉಣ್ಣೋ ತನಕನೂ ಕೂಡ ಆ ತಾಯಿ ನಮ್ಮನ್ನು ಜೋಪಾನ ಮಾಡ್ತಾಳೆ. ತಾಯಿ ನಮಗೆ ಮಗ ಆರಾಮಿಲ್ಲ ಅಂತ ತಿಳ್ಕೊಂಡಂದ್ರೆ ಏನು ಮಾಡ್ತಾರೆ? ತಾಯಿ ಆಗಿರ್ತಕ್ಕಂಥವಳು ಹೋಗಿ ದೇವರಲ್ಲಿ ಬೇಡ್ಕೊಂತ, ನನ್ನ ಮಗನ ಬೇಗ ಆರಾಮ ಮಾಡುವಂತ. ಬಂಧು ಬಾಂಧವರ ಅಣ್ಣ ತಮ್ಮ ಅಕ್ಕ ತಂಗಿ ಯಾರೂ ಬೇಡಿಕೊಳ್ಳಂಗಿಲ್ಲ. ಜನ್ಮ ನೀಡಿರ್ತಕ್ಕಂಥ ತಾಯಿ ಹೋಗಿ ಬೇಡ್ಕೊಂತಾಳೆ, ನನ್ನ ಮಗನ ಚೆನ್ನಾಗಿಡು, ಚೆನ್ನಾಗಿಲ್ಲ ನನ್ನ ಮಗ ಅಂತ ತಿಳ್ಕೊಂಡು ಬೇಡಿಕೊಳ್ತಕ್ಕಂಥವಳು ಯಾರಾದರೂ ಒಂದು ಜೀವ ಇತ್ತು ಅಂತ ತಿಳ್ಕೊಂಡು ಅಂದ್ರೆ ಆ ಜೀವ ಬೇರೆ ಯಾರು ಅಲ್ಲ, ಅಣ್ಣ ಅಲ್ಲ, ತಮ್ಮ ಅಲ್ಲ, ಅಕ್ಕ ಅಲ್ಲ, ತಂಗಿ ಅಲ್ಲ, ಬಂಧು ಬಾಂಧವರು ಯಾರೂ ಅಲ್ಲ, ನಮಗೆ ಜನ್ಮ ನೀಡಿರ್ತಕ್ಕಂಥ ತಾಯಿ ಮಾತ್ರ ಅವಳು ಬೇಡಿಕೊಳ್ಳುತ್ತಾಳೆ. ಹೋಗಿ ತಾಯಿ ಮಾತ್ರ ಬೇಡಿಕೊಳ್ಳುತ್ತಾಳೆ ಅಂಥವಳು. ಅದಕ್ಕೆ ಗಂಡ ಹೆಂಡತಿ ಇದ್ರು, ತಂದೆ ಇದ್ದ. ಅವಾಗ ಹೆಂಡತಿ ಹೇಳಿದ್ಲು, ಅಲ್ರಿ ನಿಮ್ಮ ಅಪ್ಪಗೆ ಬಹಳ ವಯಸ್ಸಾಗೈತಿ, ಮತ್ತು ಅವನು ಮನೆಯಾಗ ಇಟ್ಕೊಳಕ್ಕೆ ನಮಗೆ ನೋಡೋಕೆ ಆಗಂಗಿಲ್ಲ, ಯಾಕಂದ್ರೆ ವಯಸ್ಸಾದ ಬಳಿಕ ಈ ಶರೀರ ಅಸ್ತವ್ಯಸ್ತ ಆಗ್ತೈತಿ, ಈ ಶರೀರ ಅಸ್ತವ್ಯಸ್ತ ಆಗ್ತದೆ, ಮಲಮೂತ್ರಗಳ ಬಾಧೆ ಕೂಡ ಆಗ್ತೈತಿ. ಹಾಗಾಗಿ ಮನೆ ಒಳಗನೆ ಏನು ಮಾಡಾಕತ್ತಿದವನು ಅಂತ ತಿಳ್ಕೊಂಡಂದ್ರೆ ಮನೆ ಒಳಗನೆ ಹಿಂಗೆ ಕಫ ಬರ್ತಿತ್ತು, ಅಲ್ಲೇ ಹುಗುಳ್ತಿದ್ದ, ಮೂತ್ರ ಗೀತ್ರ ಬಂದ್ರೆ ಅಲ್ಲೇ ಅಂಗಳದಾಗ ಮಾಡ್ತಿದ್ದ. ವಯಸ್ಸು ಮಿಕ್ಕಿ ಹೋಗಿತ್ತು, ಅಷ್ಟೊಂದು ತಾಕತ್ತಿರಲಿಲ್ಲ, ತ್ರಾಣವಿರಲಿಲ್ಲ, ಎದ್ದು ಹೋಗಿ ನಾನು ಹೊರಗಡೆ ಹೋಗ್ಬೇಕನ್ನೋ ತ್ರಾಣ ಇರಲಿಲ್ಲ. ಸೊಸಿ ಆದವಳು, ಹೆಂಡತಿ ಆದವಳು ಗಂಡನಿಗೆ ಹೇಳಾಕತ್ತಿದ್ಲು, ಏನ್ರಿ ನಿಮ್ಮಪ್ಪನ್ನ ಒಂದಿಷ್ಟು ಮನ್ಯಾಗ ಬೇಡ, ಹೊಲದಾಗ ಇಟ್ಟು ಬಿಡ್ರಿ ಅವನ್ನ, ನಿಮ್ಮಪ್ಪನ ಹೊಲದಾಗ ಇಟ್ಟು ಬಿಡ್ರಿ ಅಂತ ತಿಳ್ಕೊಂಡು ಹಿಂಗೆ ಅನ್ನಕತ್ತಿದ್ಲು. ಆಯ್ತು ಬಿಡು ಮತ್ತಂತ ತಿಳ್ಕೊಂಡು ಅವನು ಹೊಲದಾಗ ಇಟ್ಟ. ದಿನನಿತ್ಯ ಮಣ್ಣಿನ ಪರಾಣಿ ಅಂತ ತಿಳ್ಕೊಂಡಿರ್ತಿದ್ವಿ ಅವಾಗ. ಮಣ್ಣಿನ ಪರಾಣಿ, ಮಣ್ಣಿನ ಪರಾಣಿ ಒಳಗೆ ಹೋಗಿ ಬುತ್ತಿ ಕೊಟ್ಟು ಹಿಂಗೆ ಬರ್ತಿದ್ರು. ದಿನ ಹುಣಿಸಿ ಹಿಂಗೆ ಬರವ, ಹಿಂಗೆಲ್ಲ ಬರ್ತಿತ್ತು, ಹಿಂಗೆ ನಡೀತಿತ್ತು. ಅವನಿಗೆ ಏನಂತ ತಿಳ್ಕೊಂಡ್ರೆ ಒಬ್ಬ ಮಗ ಇದ್ದ, ನಾಲ್ಕು ಐದು ವರ್ಷದ ಒಬ್ಬ ಮಗ ಇದ್ದ. ಆ ಮಗ ಏನಂತ ತಿಳ್ಕೊಂಡಂದ್ರೆ ಇವರಪ್ಪ ಏನು ಬುತ್ತಿ ಕೊಟ್ಟು ಬರ್ತಿದ್ನಲ್ಲ ಇದನ್ನು ನೋಡ್ತಿದ್ದ ಅವ್ರ ಅಜ್ಜನಿಗೆ. ಅವ್ರ ಅಜ್ಜನಿಗೆ ಒಂದಿಷ್ಟು ಬುತ್ತಿ ಕೊಟ್ಟು ಬರೋದು ನೋಡ್ತಿದ್ದ. ಅವ್ರ ಅಮ್ಮಗ ಅವ್ರ ಅವ್ಗೆ ಹೇಳಿದ, ಅವ್ವ ನಾನು ಹೋಗಿ ಬುತ್ತಿ ಕೊಟ್ಟು ಬರ್ತೀನಿ, ನಾನು ಕೊಟ್ಟು ಬರ್ತೀನಿ. ಏ ಇಲ್ಲಿ ಬಿಡು ಬೇಡ ನೀನು ಅಂದಿಲ್ಲವ, ನಾನು ಹೋಗಿ ಬುತ್ತಿ ಕೊಟ್ಟು ಬರ್ತೀನಿ ಅಂತ ತಿಳ್ಕೊಂಡಂತಿದ್ದ. ಬುತ್ತಿ ಕೊಡ್ತಿದ್ದ, ಉಣಿಸ್ತಿದ್ದ. ಅವು ಏನಿದ್ವಲ್ಲ ಪರಾಣಿ, ಮಣ್ಣಿನ ಪರಾಣಿಯನ್ನು ಒಳ್ಳೆ ತರ್ತಿರ್ಲಿಲ್ಲ. ಆದ್ರೆ ಇವೇನು ಹೋಗಿದ್ನಲ್ಲ ಹುಡುಗ, ಅಜ್ಜಗು ಹುಣಿಸಿ ಆ ಮಣ್ಣಿನ ಪರಾಣಿ ಸ್ವಚ್ಛಗೆ ತೊಳೆದು ತಂದು ಹಿಂಗೆ ಡಬ್ಬಕ್ಕವು ಮನೆ ಮುಂದೆ ಮಗ್ಲ್ದಾಗಲ್ಲಿ ಒಂದು ಎದ್ರಾಗ ಒಂದು ಡಬ್ಬಕ್ಕ ಹಿಂಗೆ ಡಬ್ಬಕ್ಕಾಕತ್ತಿ, ತೊಳೆದು ತೊಳೆದು ಡಬ್ಬಕ್ಕತ್ತಿದ್ದ. ಅವ ದಿನ ಭಾಳಷ್ಟು ಅದು ಏನು ದಿನಷ್ಟು ದಿನ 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 ಏನು ಉಣಿಸಿ ಉಣಿಸಿ ಬರ್ತಿದ್ರಲ್ಲ, ದಿನ ಒಂದು ತಂದು ಹಿಂಗೆ ಇಡಾವ. ಇಟ್ಟ ಬಳಿಕ ಅವಾಗ ಏನಂತ ತಿಳ್ಕೊಂಡಂದ್ರ ಅವರವ್ವ ಕೇಳುತ್ತಾಳೆ, ಏನು ಮಗ ಇವನ್ ಯಾಕಿಲ್ಲ ತಂದು ಇಡ್ತಿದಿ, ಏನು ಮಗ ಇವನ್ ಯಾಕಿಲ್ಲ ತಂದು ಇಡ್ತಿದಿ ಅಂತ ತಿಳ್ಕೊಂಡಂದ ಬಳಿಕ, ಯವ್ವ ಮುಂದೊಂದು ದಿನ ನಮ್ಮಪ್ಪಗೆ ಬೇಕಲ್ಲ ಇವು ಅಂದವ. ಏನಂದೆವ? ನಮ್ಮಪ್ಪಗೆ ಬೇಕಲ್ಲ ಮುಂದ, ನಮ್ಮ ಮತ್ತೆ ನಮ್ಮಪ್ಪಗ ಹೊಲದಾಗ ಇಟ್ಟಾಗ ಮತ್ತು ನಾನು ಎಲ್ಲಿಂದ ತರಲಿ, ಅದಕ್ಕೆ ನಮ್ಮಪ್ಪಗೆ ಬರ್ತಾವಂತ ಈಗ ಇಡಾಕತ್ತೀನಿ ಅಂದವ. ಅವಾಗ ಜ್ಞಾನೋದಯವಾಯಿತು. ಅವರವ್ವನಿಗೆ ಜ್ಞಾನೋದಯ, ತಂದೆಗೆ ಜ್ಞಾನೋದಯವಾಯಿತು. ನಾನು ಮಾಡಿದ್ದು ತಪ್ಪದ ಅಂತ ತಿಳ್ಕೊಂಡು ಜ್ಞಾನೋದಯವಾಗಿ ಒಳ ಹೊಲದೊಳಗಿರ್ತಕ್ಕಂಥವನ್ನು ಕರ್ಕೊಂಡು ಬಂದು ಮನೆ ಒಳಗಿಟ್ಟುಕೊಂಡ್ರು, ಮನೆ ಒಳಗಿಟ್ಟುಕೊಂಡ್ರು. ಮಕ್ಕಳ ಅಂತ ತಿಳ್ಕೊಂಡಂದ್ರೆ ಹಿಂಗಿರ್ತಾರೆ, ಬರೇ ಹಿಂಗೆ ಅಂತ ತಿಳ್ಕೊಂಡಲ್ಲ, ನೆನಪಿರಲಿ ಶರಣರ. ನಾವೆಲ್ಲರೂ ಕೂಡ ತಂದೆ ತಾಯಿಗಳನ್ನು ಜೋಪಾನ ಮಾಡಿದ್ರೆ ಅದರಷ್ಟು ಪುಣ್ಯ ಯಾವುದಲ್ಲ. ದೇವರು ಎಲ್ಲದನ since God could not be everywhere created mothers ಅಂತ ತಿಳ್ಕೊಂಡು ಕರ್ಕೊಂಡು ಬರ್ತಾರೆ. ದೇವರನ್ನ ಎಲ್ಲಿ ಹುಡುಕಬೇಡಿ, ಎಲ್ಲಿ ಹುಡುಕಬೇಡಿ, ನಿಮ್ಮ ನಿಮ್ಮ ತಾಯಿಯ ಹೃದಯದೊಳಗೆ ದೇವರಿದ್ದಾನೆ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾರೆ. ಎಲ್ಲಿದ್ದಾನೆ ದೇವರಂತ ತಿಳ್ಕೊಂಡು ಅಲ್ಲಿದಾನ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾನೆ. ಒಂದಿಷ್ಟು ಸ್ಥಾನವನ್ನ ಅಲ್ಲಿ ಕೊಟ್ಟಾನ ಭಗವಂತ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾರೆ. ಎಲ್ಲಿ ಹುಡುಕಕ್ಕೆ ಹೋಗಬೇಡ್ರಿ ನೀವು ದೇವರನ್ನ ಅಂತ ತಿಳ್ಕೊಂಡು ಹೇಳ್ತಾರೆ. ಹಾಗಾಗಿ ಇಲ್ಲಿ ಏನಂತ ತಿಳ್ಕೊಂಡು ಅಂದ್ರೆ ದೇವರನ್ನ ನಿಮಗೊಂದು ಅನುಭವದ ಮಾತು ಹೇಳ್ತೀನಿ. ನೀವೆಲ್ಲರೂ ಕೂಡ ಆರಾಮ ತಪ್ಪಿದಾಗ, ಆರಾಮ ಇಲ್ಲದ ಸಮಯದೊಳಗೆ ನಾವೆಲ್ಲರೂ ಕೂಡ ಏನಂತೀವಿ, ನೂರು ಡಿಗ್ರಿಗಿಂತಲೂ ಕೂಡ ಹೆಚ್ಚಿಗೆ ಜ್ವರ ಬಂದಾಗ ನಾವು ನೀವೆಲ್ಲರೂ ಕೂಡ ನರಳುತ್ತಿರ್ತೀವಿ. ನರಳಂಗಿಲ್ಲ ಇವು, ನರಳುತ್ತಿರ್ತೀವಿ. ಏನಂತ ನರಳುತ್ತೀವಿ? ಹಾಂ, ಜ್ವರ ಬಂದಿರ್ತಾವ, ತುಂಬ ಕೌದಿ ಮೇಲೆ ಕೌದಿ ಹೊಸ್ಕೊಂಡಿರ್ತೀವಿ, ಭಾಳ ಜ್ವರ ಬಂದಿರ್ತಾವ, ಏನಂತಿರ್ತೀವಿ? ಯವ್ವೋ ಅಂತೀರಿಲ್ಲ? ಹಾಂ, ಯವ್ವೋ ಯವ್ವೋ ಅಂತ ಅನ್ನಂಗಿಲ್ಲ ಅಂತಾರೆ. ತಾಯಿಂದರು ಜ್ವರ ಬಂದಿರ್ಬೇಕು ನೋಡಿ, ನೆಗಡಿ ಜಡ್ಡು ಜ್ವರ ಬಂದಿರ್ಬೇಕು, ದೊಡ್ಡವ್ವ ಹೋಗದ್ರೆ ಅವ್ರು ನೋಡ್ಬೇಕು. ತಾಯಿಂದ್ರ ಜಡ್ಡು ಬಂದಿರ್ತೈತಿ, ಅವಾಗ ಗಂಡ ಅದ ಉಪಚಾರ ಮಾಡ್ತಿರ್ತಾನ, ಹೆಣ್ಮಗಳು ಅಂತಿರ್ತಾಳೆ, ಯವ್ವೋ ಯವ್ವೋ ಅಂತ ಹಿಂಗಂತಿರ್ತಾರೆ. ಅವ ಗಂಡದ ಜೋಪಾನ ಮಾಡ್ತಿರ್ತಾನೆ, ಏ ಇಲ್ಲಿ ಸುಮ್ಮನೆ ಏನಾಗಂಗಿಲ್ಲ, ಈಗ ಆಸ್ಪತ್ರೆಗೆ ಹೋಗಿ ಬರೋಣ ತಿಳ್ಕೊಂಡು ತಿಳ್ಕೊಂಡು ಏನೋ ಹಿಂಗೆ ಚಹಾ ಕುಡಿಸಿ ಗುಳಿಗೆ ನುಂಗಿಸಿ ಹಿಂಗೆ ಕೌದಿ ಮೇಲೆ ಕೌದಿ ಹೊಚ್ಚಿಸಿ ಆರಾಮಾಕೈತಿ ಸುಮ್ಮನೆ ಏನಾಗಂಗಿಲ್ಲ ಅಂತ ತಿಳ್ಕೊಂಡು ಅಂದ್ರೂ ಹೆಣ್ಮಗಳು ಅಂತಿರ್ತೈತಿ, ಏನಂತ ಯವ್ವೋ ಯವ್ವೋ ಅಂತಿರ್ತೈತಿ ಅದು. ಯಾಕೆ ಯವ್ವ ಗಂಡದಾನ ಹನುಮಪ್ಪದಾನ ಇಲ್ಲಿ ಆಂಜನೇಯ ನೆನೆಸ್ಬೇಕಿಲ್ಲ, ಆಂಜನೇಯ ಇಲ್ಲ, ರಾಮ್ ಇಲ್ಲ, ಗಂಡಿಲ್ಲ, ಯಾರೂ ಇಲ್ಲ. ಯಾರನ್ನ? ತಾಯಿ ಯವ್ವ ಅಂತಕ್ಕಂಥದ್ದು, ಹೌದಲ್ಲ? ಯವ್ವ ಅಂತ ತಿಳ್ಕೊಳಂತ ಹೋಗ್ಲಿ. ನಮ್ಮ ಅಣ್ಣನ ಬಳಗದವ್ರಿಗೆ ಅವ್ರಿಗೆ ಆರಾಮ್ ತಪ್ತಿ ಅಂದ್ರೆ, ಹಾಂ ಅವ್ರಿಗೆ ಆರಾಮ್ ತಪ್ತಿ ಅಂದ್ರೆ ಅವ್ರು ಅಂತಾರೆ ಓ ಯವ್ವೋ ಅಂತಿರ್ತಾರೆ ಅವರು. ಯಾವ ದೇವ್ರು ನೆನೆಸಂಗಿಲ್ಲ, ಯಾರ್ಯಾರು ನೆನೆಸಂಗಿಲ್ಲ. ಶರಣರ ನೆನಪಿರಲಿ ತಾಯಿಂದ್ರ, ನಿಮಗೆಲ್ಲ ಉಪಚಾರ ಮಾಡಿರ್ತಾನ, ಗಂಡ ಅದ ಉಪಚಾರ ಮಾಡ್ಯಾನ, ಚಾ ಮಾಡಿ ಕುಡಿಸ್ಯಾನ, ಗುಳಿಗೆ ನುಂಗಿಸಿದ್ರು ಕೂಡ ಅಷ್ಟಾದರೂ ಕೂಡ ನೀ ಯವ್ವ ಅಂತ ತಿಳ್ಕೊಂಡಂತೀರಿ, ಗಂಡ ನೆನೆಸಂಗಿಲ್ಲ ಅಂತೀರೇನು? ಗಂಡ ಗಂಡ ಇವ ಗಂಡ ಅಲ್ಲ, ಗೋಲಿ ಗುಂಡ. ಆ ಯಾರು ನೆನೆಸ್ತೀರಿ? ಯಾರು ನೆನೆಸಂಗಿಲ್ಲ. ಅದಕ್ಕೆ ಸ್ಮರಣೆಯನ್ನ ನೆರಳುವಂಥ ಸಮಯ ದುಃಖ ಆದಾಗ ನಾವೇನಂತೀವಿ? ಕಲ್ಲನ್ನ ಎಡವಿದಾಗ, ಯವ್ವ ನೀವು ಹೊಲಕ್ಕೆ ಹೊಂಟಿರ್ತೀರಿ, ಹೊಲಕ್ಕೆ ಹೋಗೋ ಮುಂದೆ ಕಲ್ಲು ಎಡಿದ್ರಿ, ಮುಳ್ಳು ತುಳಿದ್ರಿ ಅಂದ್ರೆ ಏನಂತೀರಿ? ಯವ್ವ ಅಂತೀರಿ. ಮತ್ತೆ ಯಪ್ಪ ಅಂತೀರನ? ಯಪ್ಪ ಅಂತ ತಿಳ್ಕೊಂಡು ಯಾವಾಗ ಅಂತೀರಿ ಹೇಳ್ರಿ? ಅದ ಆರಾಮಿಲ್ದಾಗ ದವಾಖಾನಿಗೆ ಹೋಗಿರ್ತೀರಿ, ಆಸ್ಪತ್ರೆಗೆ ಹೋದಾಗ ಡಾಕ್ಟ್ರ್ ಇಂಜೆಕ್ಷನ್ ಹಿಂಗೆ ತೊಗೊಳಕ ಇದನ್ನ ಎಣ್ಣೆ ತೊಗೊಳಕತ್ತಿರ್ತಾನ, ಆ ಸೂಜಿ ಅನ್ನೋದು ನಮ್ಮ ಕಣ್ಣಿಗೆ ಆರಾಮಿಲ್ದಾಗ ಏನು ಕಾಣ್ತಿರ್ತೈತಿ ಅಂತ ತಿಳ್ಕೊಂಡ್ರೆ ದಬ್ಬಣ ಕಂಡಾಗ ಹಾಕಿರ್ತೈತಿ, ದಬ್ಬಣ ಕಂಡ ಹಾಕಿರ್ತೈತಿ. ಹಿಂಗೆ ಚಪ್ಪಿ ಇದನ್ನ ಕೊಡ್ರಿ ಅಂತ ತಿಳ್ಕೊಂಡಂತಾರೆ, ಹಿಂಗೆ ಕೊಟ್ಟಾಗ ಯಪ್ಪೂ ಅಂತೇವ. ಅವಾಗ ಅಪ್ಪನ ಬಪ್ಪನ ನೆನೆಸಿದ್ರೆ ಒಳ್ಳೆ ಯಪ್ಪ ಅನ್ನಂಗಿಲ್ಲ ನಾವು. ಯಾವಾಗಲೂ ಕೂಡ ತಾಯಿಯ ಸ್ಮರಣೆಯನ್ನ ಮಾಡ್ತೀವಿ. Since God could not be everywhere created mothers ಅಂತ ತಿಳ್ಕೊಂಡು ಕರ್ ಕರೀತಾರ. ಮಾತಾ ಅಖಿಲ ಮನುಷ್ಯ ನಾಮ್ ದೈವತಣಾಂಚ ದೇವತಮ್ಮ ಅಂತ ತಿಳ್ಕೊಂಡು ಕರೀತಾರ. ದೇವರನ್ನ ಎಲ್ಲಿ ಹುಡುಕೋದು ಬೇಡ, ದೇವರನ್ನ ನಮ್ಮ ತಾಯಿ ತಂದೆಗಳೊಳಗೆ ಹುಡುಕಿ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾರೆ. ಹಾಗೆ ಇಲ್ಲಿ ಲಾಲನೆ ಪಾಲನೆ ಬಹಳ ಕರ್ತವ್ಯ ಅಂತ ತಿಳ್ಕೊಂಡು ಕರೀತಾರ. ಶ್ರೀರಾಮಚಂದ್ರನ ತಾಯಿಯಾಗಿರ್ತಕ್ಕಂಥ ಕೌಶಲ್ಯ ಆ ರಾಮನನ್ನ ಬಹಳ ಚೆಂದಾಗಿ ಬೆಳೆಸ್ತಾರೆ. ರಾಜ ಮನೆತನದಲ್ಲಿ ರಾಮನನ್ನ ಅಷ್ಟು ಚೆಂದಾಗಿ ಬೆಳೆಸ್ತಾರೆ, ಚಂದ ಬೆಳೆಸಾಕತ್ತಾರೆ, ಬೆಳೆಸ್ತಾರೆ, ಬಹಳ ಚಂದ ಬೆಳೆಸ್ತಾರೆ. ರಾಮನನ್ನ ಹಿಂಗೆ ಬೆಳೆಸ್ತಾರ. ಚಂದ ಬೆಳೆಸುವಂತ ಸಮಯದೊಳಗೆ ಒಂದು ದಿನ ರಾಮ ಆಟ ಆಡುತ್ತಿದ್ದ, ಅಂಬಿಗಲ ಆಡ್ಕೊಂತ ಆಡ್ಕೊಂತ ಹಿಂಗೆ ಹೋದ. ಒಂದು ಎರಡು ಮೂರು ವರ್ಷದವ ನಾಲ್ಕು ವರ್ಷದವಾದ. ಆದ ಬಳಿಕ ಏನಂತ ತಿಳ್ಕೊಂಡಂದ್ರೆ ರಾತ್ರಿ ಸಮಯ, ಇವ ರಾತ್ರಿ ಸಮಯ ಬಹಳಷ್ಟು ಚಂದ ಇರತಕ್ಕಂಥ ಬೆಳದಿಂಗಳ ಚೆಲ್ಲಿತ್ತು.
ಬೆಳದಿಂಗಳ ಬಿದ್ದದ. ಬೆಳದಿಂಗಳ ಬಿದ್ದ ಬಳಿಕ ರಾಮ ಹಿಂಗ ನೋಡ್ತಾನೆ. ನೋಡಿದ ಬಳಿಕ ಆ ಕ್ಷಣವೇ ರಾಮ ಅಂತನ ಹಠ ಮಾಡಕತ್ತಿದ, ಕಿರಿಕಿರಿ ಮಾಡಕತ್ತಿದ. ಏನಂತ ಯವ್ವ ರಾಮ ಕಿರಿಕಿರಿ ಮಾಡಕತ್ತಿದ. ಆ ಚಂದ್ರನನ್ನು ನೋಡಿದ ಬಳಿಕ ಕಿರಿಕಿರಿ ಮಾಡಕತ್ತಿದ, ಅಳಕತ್ತಿದ. ನಿಮ್ಮ ಮಕ್ಕಳು ಅಳಂಗಿಲ್ಲ, ನೀವು ಅಳ್ತಾವಿಲ್ಲ? ಅಳ್ತಾವ. ಯಪ್ಪ ಹೇಳ್ಬಾರ್ದು ಯಪ್ಪ ನಮ್ಮನ್ನ. ನಾವು ಹಡ್ದಾಗ ನಾಲ್ಕು ನಾಲ್ಕು ಒಂದು ವರ್ಷಗಟ್ಟಲೆ ಸುಮ್ಮನೆ ಅದಕ್ಕೆ ಹೊರೆ ಕೂ ಸೆತ್ಗೆ ಕೂತ್ಕೊಂಡಿವಿ. ಅದನ್ನು ಎತ್ಕೊಂಡ ಕೂತ್ಕೊಂಡಿವಿ, ಅದನ್ನು ಮಗ ಮಕ್ಕಂಡಿಲ್ಲ, ನಮ್ಮ ಜನ್ಮ ತಿಂದೈತೆ ಅದು. ಹಾಂ, ಹೇಳ್ಬಾರ್ದು ಯಪ್ಪ, ಅಡಿಬಾರ್ದು, ಹಡದು ಪಜಿತ್ಗಿದ್ದಿ. ಹಾಂ, ಮೂರು ತಿಂಗಳಾತಪ್ಪ ಅಳದ ನಿಂದ್ರಸವಲ್ದ. ಹಾಂ, ಅಷ್ಟು ಕಿರಿಕಿರಿ ನಿಮ್ಮ ಜೀವ ತಿಂತಿರ್ತಾವಂತ ನೀವು ಅಂತಿರ್ತೇವೆ. ಜೀವ ತಿನ್ನಕ್ಕೆ ಬಂದಿರ್ತಾವ ನಾವೇನಾರ. ಹಾಂ, ಹಂಗ ರಾಮ ಏನಂತ ತಿಳ್ಕೊಂಡಂದ್ರೆ ಮೇಲೆ ನೋಡಿರುವಂಥ ಚಂದ್ರನನ್ನ ನೋಡಿದ ಬಳಿಕ ರಾಮ ಅಳಕತ್ತಿದ, ಕಿರಿಕಿರಿ ಮಾಡಕತ್ತಿದ. ಕೌಶಲ್ಯ ಅಂತಾಳ, ಯಾಕೆ ಅಳ್ತಾ ಇದೀಯ ರಾಮ? ಅಮ್ಮ ಆ ಏನು ಕಾಣ್ತಾ ಇದೆಯಲ್ಲ ಚಂದ್ರ, ಆ ಚಂದ್ರ ನನಗೆ ಬೇಕಂದವ. ಚಂದ್ರ ಬೇಕಾಕತ್ತಿ, ಚಂದ್ರ ನನಗೆ ಬೇಕು ಅಂತ ತಿಳ್ಕೊಂಡಂದ ಬಳಿಕ ಅಳಕತ್ತಿದ, ನಿಲ್ತಾ ಇಲ್ಲ. ದಶರಥ ಮಹಾರಾಜ ಬಂದ. ದಶರಥ ಮಹಾರಾಜ ಬಂದಂತಾನೆ ಅವನನ್ನ ಕತ್ತಿದ, ಏಕ ಯಾಕೆ ಅಳತೀಯ, ಯಾಕೆ ಅಳತೀಯ? ಮಕ್ಕಳು ಕಿರಿಕಿರಿ ಮಾಡೋದು ನಿಲ್ಸಕ್ಕಾಗಂಗಿಲ್ರಿ ಯವ್ವ. ಏನು ಕೊಟ್ಟರು ಸುಮ್ಮನೆ ಇರಂಗಿಲ್ಲ. ಎಷ್ಟೊತ್ತಿದ್ರು ತಾಯಿ ಮಡಲೊಳಗೆ ಹೋದಾಗ ಮಾತ್ರ ಆರಾಮಾಗಿರ್ತಾವ, ಹೌದಲ್ರಿ? ನಾವು ಬೆಕ್ಕದಂಗೆ ಕುರ್ಕುರಿ ಕೊಡಿಸ್ರಿ, ಕುರ್ಕುರಿ ಕೊಡಿಸಿದ್ರೆ ಮತ್ತೆ ಕಿರಿಕಿರಿ ಜಾಸ್ತಿ ಆಕಾವು. ನಾವು ಕುರ್ಕುರಿ ಕೊಡಿಸ್ರಿ, ಪೇಡೆ ಕೊಡಿಸ್ರಿ, ಜಿಲಾಬಿ ಕೊಡಿಸ್ರಿ, ಏನು ಪೇ ಮೈಸೂರು ಪೇಡೆ ಕೊಡಿಸಿದ್ರು ನಾವು ಏನಂತ ತಿಳ್ಕೊಂಡು ಒಂದು ಏಟು ಬಡ್ತೀವಿ ಹೊರತಾಗಿ ನಾವು ಸುಮ್ಮನೆ ಇರ್ಸೋಕ್ಕಾಗಂಗಿಲ್ಲ. ಅದ ತಾಯಿಯನ್ನು ನೋಡಿದ ಬಳಿಕ ಅದು ಏನಂತ ತಿಳ್ಕೊಂಡು ತಾಯಿಯ ಮಡಿಲಲ್ಲಿ ಹೋದ ಬಳಿಕ ಅದು ಆರಾಮಾಗಿರ್ತೈತೆ, ಒಟ್ಟು ಅಳಂಗಿಲ್ಲ ಅಲ್ಲಿ ಹೋದ್ಕೊಳ್ಳೆ. ಅದೇನೋ ಒಂದು ಶಕ್ತಿ ತಾಯಿ ಮಡಿಲೊಳಗೆ ಇರ್ತಕ್ಕಂಥದ್ದು. ಎಲ್ಲರಲ್ಲಿ ನಮ್ಮ ನಮ್ಮ ತಾಯಿಯ ಮಡಿಲಲ್ಲಿ, ನಿಮ್ಮ ನಿಮ್ಮ ತಾಯಿಯ ಮಡಿಲಲ್ಲಿ ಏನೋ ಒಂದು ಶಕ್ತಿ ಅದ. ಆ ತಾಯಿಯ ಮಡಿಲಲ್ಲಿ ಹಿಂಗೆ ಮಗು ಹೋಗಿ ಕುಳಿತುಕೊಂತಂದ್ರೆ ಆಯ್ತು, ಗಪ್ಪ ಆಗೇ ಬಿಡ್ತೈತೆ. ನೀವು ಅನ್ನಂಗಿಲ್ಲ ಕಿರಿಕಿರಿ ಮಾಡೋ ಹೊತ್ನಾಗ ಅವ್ರವನ್ ಕೈ ಕೊಡ್ರೆ ಮೊದಲು ಅದನ್ನ ಅಂತ, ಮೊದಲು ಅವ್ರವನ್ ಕೈ ಕೊಡ್ರೆ ಮೊದಲು ಅದನ್ನ ಅಂತ ತಿಳ್ಕೊಂಡಂತ. ಅವ್ರವನ್ ಕೈ ಬಗಳ ಮಾತು ಮಾತು ಕಿರಿಕಿರಿ ಮಾಡಕತ್ತಿ ಆಕೆ ಒಂದು ಎರಡೆರಡು ಸೊನ್ನೆ ಕೊಡ್ತಾಳೆ ಆ ಕಡೆ. ಹಾಂ, ಕೊಟ್ರಗಳಿಗೆ ಅದು ಸುಮ್ಮನೆ ಇರ್ತೈತೆ. ಅವಾಗ ಹಂಗೆ ಕಿರಿಕಿರಿ ಮಾಡಕತ್ತಿದ. ಏನು ಚಂದ್ರ ನನಗೆ ಬೇಕು. ಕೆಲವೊಂದು ಹುಡುಗರು ಭಾಳ ಕಿರಿಕಿರಿ ಮಾಡ್ತಿರ್ತಾರೆ. ಡಿ ಸಿ ಡಿ ಸಿ ಮಗ ದಿನ ಹಿಂಗೆ ಹೊಂಟಿದ್ದವ, ಕಾರ್ನಾಗ ಹಿಂಗೆ ಹೊಕ್ಕಿದ್ದ. ಡಿ ಸಿ ಮಗ ಸಣ್ಣ ಹುಡುಗ, ಐದು ವರ್ಷದವಿದ್ದ. ಅವ ಏನಂತ ತಿಳ್ಕೊಂಡು ಕಾರ್ನಾಗ ಹಿಂಗೆ ಹೋಗೋ ಮುಂದೆ ಆ ಐದು ವರ್ಷದ ಹುಡುಗ ಬಂದು ಹಿಂಗೆ ಟಾಟಾ ಮಾಡೋದು, ಬಾಗಲ್ದಾಗ ಬಂದು ಹಿಂಗೆ ಹಿಂಗೆ ಬಂದು ಟಾಟಾ ಮಾಡೋದು ಅವ್ರ ಅಪ್ಪಗೆ ಟಾಟಾ ಮಾಡಿ ಹೋಗ್ತಿತ್ತು ಒಳಗೆ. ಒಂದು ದಿನ ಏನಂತ ತಿಳ್ಕೊಂಡು ಕಾರ್ನಾಗ ಹಿಂಗೆ ಹೋಗೋದ್ರಾಗ ಏನಾಯ್ತು, ಆ ಹುಡುಗ ಬಾಗಲ್ದಾಗ ನಿಂತ್ಕೊಂಡಿತ್ತು. ಅವ ಮುಂದಕ್ಕೆ ಹೋಗೋದ್ರಾಗ ಒಂದು ಕತ್ತಿ ಅವ್ರ ಮನೆ ಮುಂದಾಶ್ ಹೋತ್ರಿ. ಅದು ಕತ್ತಿ ಮನೆ ಮುಂದಾಶ್ ಹೋತಂದ ಬಳಿಕ ಅದು ಸುಮ್ಮನೆ ಇರ್ಲಿಲ್ಲ ರೀ. ಅದು ಹುಡುಗ ಕಿರಿಕಿರಿ ಮಾಡಕತ್ತಿ. ಅವ್ರ ತಾಯಿ ಬಂದು ಯಾಕ ಯಪ್ಪ ಯಾಕ ಹಿಂಗೆ ಕೈ ಮಾಡಿ ತೋರಿಸ್ತಿ, ಅದು ಅಷ್ಟು ದೂರ ಇತ್ತದು. ಅಲ್ಲಿ ತೋರ್ಸಕತ್ತಿತ್ತು ಕತ್ತಿ. ಕತ್ತಿ ಮರಿ ಬೇಕು ನನಗಂತದು.
ಆ ಹೆಣ್ಮಗಳು ಗಾಬರಿ ಆದ್ನು, ನಾನು ಡಿ ಸಿ ಹೆಣ್ತಿದ್ದೀನಿ, ನನ್ನ ಮಗ ಡಿ ಸಿ ಮಗ ಕತ್ತಿ ಮೇಲೆ ಕುಂದ್ರಿಸಿದ್ರೆ ಹೆಂಗೆ ಅವಮಾನ ಆಕತಿ, ಏನು ಸಮಾಧಾನ ಮಾಡಿದ್ರೆ ಕೇಳವಲ್ದದು, ಹಠ ಮಾಡಕತ್ತಿ, ನನ್ನ ಕತ್ತಿ ಮರಿನ ಬೇಕು, ನನ್ನ ಕತ್ತಿ ಮರಿನ ಬೇಕಂತ. ಸಾಯಂಕಾಲ ಐದು ಗಂಟೆ ಆತು, ಡಿ ಸಿ ಬಂದ. ಆ ಡಿ ಸಿ ಬರೋತನ ಅಳಕತ್ತಿತ್ತು ಅಳಕತ್ತಿತ್ತು. ಆ ಡಿ ಸಿ ಬಂದು ಡ್ಯೂಟಿಯಿಂದ ಮುಗಿಸ್ಕೊಂಡು ಬಂದ. ಹೆಂಡ್ತಿ ಕೇಳಕತ್ತಿದ, ಎದಕ್ಕೆ ಅಳತ್ತದ ಮಗು ಗೊತ್ತೈತೆ ನಿನಗೇನೋ ಸ್ವಲ್ಪ ರೈತನ ಸಮಾಧಾನ ಮಾಡಕ್ ಬರಂಗಿಲ್ಲ ನಿನಗಂತ ತಿಳ್ಕೊಂಡು ಬೈಯಾಕತ್ತಿದ. ಆಗಂದ ಬಳಿಕ ಅವಾಗ ಹೆಣ್ಮಗಳು ಹೊಡ್ಯಾಕ ಹೋದವ, ಏನ್ ಕಗತ್ತು ಗೊತ್ತಾಗತ್ತಿಲ್ಲ, ಮಕ್ಕಳು ಸಮಾಧಾನ ಮಾಡೋದು ಗೊತ್ತಿಲ್ಲ ನಿನಗಂತ ತಿಳ್ಕೊಂಡು ಹೊಡ್ಯಾಕ ಹೋದ. ಹೊಡ್ಯಾಕ ಹೋದ ಬಳಿಕ ಅವಾಗ ಹೆಣ್ಮಗಳು ಅಂತಾಳ, ಡಿ ಸಿ ನೀನು ಅಲ್ಲಿ ಡಿ ಸಿ, ಇಲ್ಲಿ ನೀನು ಎಸಿನ ಅನ್ಲಕ್ಕಿ, ನಾ ಹೇಳ್ದಂಗೆ ಕೇಳಬೇಕು ನೀನು ಅಂತ ತಿಳ್ಕೊಂಡು ಅನ್ಲಕ್ಕಿ. ಎದಕ್ಕೆ ಕಳತದ ಮಗು, ಎದಕ್ಕೆ ಕಳತದ ನೀವ ಕೇಳ್ರಿಲ್ಲ ಅಂತ, ಎದಕ್ಕೆ ಕಳಕತ್ತೀರಿ, ನನ್ನ ಕತ್ತಿ ಮರಿಬೇಕಂತ. ಅವಾಗ ಕತ್ತಿ ಅಲ್ಲೋ ಸ್ಕೂಟ್ರ್ ಕೊಡಿಸ್ತೀನಿ ನಿನಗ, ಅದು ಬೇಡ, ಸ್ಕೂಟ್ರ್ ಕೊಡಿಸ್ತೀನಿ ಆರಾಮಾಗಿ ಅಡ್ಡಾಡಂತಿ. ಏ ವಲ್ಲೆ, ನಾನು ಕತ್ತಿ ಮರಿನ ಬೇಕು, ಏನು ಮಾಡ್ಬೇಕು ಅಂದ್ ಕತ್ತಿ ಮರಿ ತೊಗೊಂಡು ಹೋಗಿ ಡಿ ಸಿ ಮಗ ಕತ್ತಿ ಮೇಲೆ ಎತ್ತಾರಂದ್ರೆ ಭಾಳ ಅವಮಾನ, ಹೆಂಗೆ ಮಾಡ್ಬೇಕು? ಅವಾಗ ಹೆಣ್ಮಗಳು ಒಂದು ಐಡಿಯಾ ಕೊಟ್ಲ್ರಿ, ಹೆಣ್ತಿ ಡಿ ಸಿ ಹೆಣ್ತಿ, ನಾ ತಪ್ಪು ತಿಳ್ಕೊಳಂಗಿಲ್ಲ ಅಂದ್ರೆ ಒಂದು ಮಾತು ಹೇಳ್ತೀನಿ ರೀ ನಿಮ್ಗೆ ಅಂತ ತಿಳ್ಕೊಂಡು. ಏನು ಹೇಳು? ಏನಿಲ್ಲ ರೀ ಪಾಪ ಹುಡುಗ ಮುಂಜಾನೆಯಿಂದ ಭಾಳ ಕಿರಿಕಿರಿ ಮಾಡಾಕತ್ತದ, ಅದಕ್ಕೆ ಏನಿಲ್ಲ ನೀವೇ ಒಂದು ಸ್ವಲ್ಪ ಕತ್ತಿ ಆಗಿಬಿಡ್ರಿ ಅನ್ನ. ಡಿ ಸಿ ಏನಾದನ್ರಿ? ಕತ್ತಿ ಆದ. ಯಾರ ಸಲುವಾಗಿ? ಮಗನ ಸಲುವಾಗಿ ಕತ್ತಿ ಆದ. ಕತ್ತಿ ಆದ. ಮತ್ತು ಆ ಹೆಣ್ಮಗಳು ಅಲ್ಲೇ ಸುಲೇಶ್ ಹುಡುಕಿ ಒಂದೆರಡು ಸಣ್ಣ ಸಣ್ಣ ಮರ ಇದ್ದು ರೀ, ಮರ ಕಟ್ಟಿಲ್ಲ ಕಿವಿಗೆ, ಮತ್ತು ಮರ ಮರ ಕಟ್ಟಿಲ್ದು. ಮರ ಕಟ್ಟಿದ ಬಳಿಕ ಅವಾಗ ಏನು ಮಾಡಿದ, ಹಿಂಗೆ ಬೈಕ್ ಹಿಂಗೆಲ್ಲ ಅಡ್ಡಾಡಕತ್ತಿದ. ಅದಕ್ಕೆ ಒಂದು ದಾರ ಕಟ್ಟಿದ. ಆ ದಾರ ಕಟ್ಟಿಲ್ಲ ಹೆಣ್ಮಗಳು ದಾರ ಕಟ್ಟಿ ಆ ಹುಡುಗನ ಕೈಯಾಗ ಕೊಟ್ಲು, ತಗೋರಪ್ಪ ಅಂತ ತಿಳ್ಕೊಂಡು ಹಿಂಗೆ ಕಟ್ಟಿಗೆ ಕೊಟ್ಟು ಹಿಂಗೆ ಹೊಡ್ಕೊಂತ ಹಿಂಗೆ ಸುತ್ತಕತ್ತಿದವ ಕತ್ತಿ ಆಗಿ. ಕತ್ತೆ ಸುತ್ತಕತ್ತಿದ ಹಾಕಿದ ಬಳಿಕ ಹಿಂಗೆ ಒಂದು ಎರಡು ರೌಂಡ್ ಹೊಡೆದ್ರಾಗ ಮತ್ತೆ ಹಳಕತ್ತಿ ಮಮ್ಮಿ ಅಂತದ. ಯಾಕಪ್ಪ ಏನು ಈ ಕತ್ತಿ ಮ್ಯಾ ಕತ್ತಿ ಮರಿ ಮೇಲೆ ಗಂಟಿಲ್ಲಲ್ಲ ಅಂದ. ಕತ್ತಿ ಮೇಲೆ ಗಂಟಿಲ್ಲಲ್ಲ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಮತ್ತು ಅಲ್ಲಿ ಇಲ್ಲಿ ತೊಗೊಂಬಂದು ಗಂಟು ಕಟ್ಟಿ ಅದನ್ನ ಮ್ಯಾಗ ಇಟ್ಲು. ಇಟ್ಟು ಬಳಿಕ ಹಾಂ ಹೋಗ್ಲಿ ಅಂತ ತಿಳ್ಕೊಂಡು ಹಿಂಗೆ ಒತ್ತಡೆ ಕತ್ತಿ ಎರಡು ಸುತ್ತ ಆದ ಬಳಿಕ ಮಮ್ಮಿ ಅಂದವ. ಮತ್ತೆ ಯಾಕಯ್ಯಪ್ಪ ಏನಾಯ್ತು, ಇದ್ರ ಮೇಲೆ ನಾನು ಕುಂದಿರ್ತೀನಿ ಅಂದ. ಕುಂತ್ಕೋ ಕುಂದ್ರಿಸಿದ್ಲು. ಮತ್ತೆ ಹಿಂಗಲ್ಲ ಹೋಗಿ ಕತ್ತಿ ಹೋಗಕತ್ತಲೆ ಮತ್ತೊಂದು ಎರಡು ಸುತ್ತಾಗದ್ರಾಗ ಮತ್ತೆ ಏನಂದ, ಮಮ್ಮಿ ಅಂದ. ಯಾಕಯ್ಯಪ್ಪ ಹಂಗ್ಯಾಕ ಅಂತ ತಿಳ್ಕೊಂಡು ನಾಕಾಯ್ತು. ಹಂಗ್ಯಾಕಂದ ಮಮ್ಮಿ ನೀನು ಇದ್ರ ಮೇಲೆ ಕುಂದ್ರ ಬಾ, ನೀನು ಇದ್ರ ಮೇಲೆ ಕುಂದ್ರ ಬಾ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಹೆಣ್ಮಗಳಂದು, ಯಪ್ಪ ಅದು ದೇವ್ರ, ಯಪ್ಪ ಅದ್ರ ಮೇಲೆ ಕುಂದ್ರಬಾರ್ದು ಅನ್ಲಕ್ಕಿ, ಯಪ್ಪ ಅದು ದೇವ್ರ, ಯಪ್ಪ ಅದು ಕುಂದ್ರಬಾರ್ದು. ಅವ ಅಂದ, ಈಗ ದೇವ್ರಲ್ಲ ನಾನು ಕತ್ತಿ ಅಂದವ, ಈಗ ನಾ ದೇವ್ರಲ್ಲ ಕತ್ತಿ, ನೀನು ಕುಂದ್ರ ಕುಂದ್ರಿದ್ರ ಮೇಲೆ ಅಂದವ, ಚಾನ್ಸ್ ಸಿಗೈತೆ ನಿನಗಂದ. ಮಗುನ ಹೆಂಡ್ತಿ ಕರ್ಕೊಂಡು ಹಿಂಗ ಸುತ್ತ ಹಾಕೊಳಕೈತಿ, ಕುಂದ್ರದಾಗ ಒಂದು ಸುತ್ತ ಬರೋದ್ರಾಗ ಮತ್ತೆ ಮಮ್ಮಿ ಅಂದವ. ಯಾಕಯ್ಯಪ್ಪ ಏನಾಯ್ತು, ಇದು ಕತ್ತಿ ಹೊದರವಲ್ದಲ್ಲ ಅಂದವ.
ಕತ್ತಿ ಒದರವಲ್ದಲ್ಲ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಹೆಣತೆ ಅಂದ್ಲು, ಏನ್ರಿ ಸ್ವಲ್ಪ ಒದರಿ ಬಿಡ್ರಿ ಕತ್ತಿ ಒದರಿ ತಗೋ ಅವನು ನಿಮ್ಮ ನಿಮ್ಮನ್ನ ಕುಂದ್ರಿಸ್ಕೊಂಡು ಅಂದ ಬಳಿಕ ಅದು ಒದರದೇನೈತಿ ಒದರದ ತಗ ಅಂದ ಅವನು. ಕತ್ತಿ ಒದರ್ದಂಗೆ ಒದರಾಕತ್ತಿದ. ಕತ್ತಿ ಅದು ಒದರ್ತೈತ್ರಿ, ಭಾಳ ಚಂದ ಒದರ್ತಿರ್ತೈತಿ. ಏನಂತ ಯವ್ವ ಐಕು ಐಕು ಅಂತಿರ್ತೈತಿ ಅದು. ಹಾಂ, ಮರಾಠಿ ಒಳಗೆ ಹೈಕು ಅಂತ ತಿಳ್ಕೊಂಡ್ರೆ ನನ್ನ ಮೇಲೆ ಹೊರ್ಸ್ಯಾರ ನನ್ನ ಮೇಲೆ ಹೊರ್ಸ್ಯಾರ ಅಂತ ತಿಳ್ಕೊಂಡಂತೈತಿ. ಹಾಂ, ಪ್ರಾಣಿಗಳು ಮಾತಾಡ್ತಾವ್ರಿ, ಭಾಳ ಚಂದ ಮಾತಾಡ್ತಿರ್ತಾವೆ. ನಾಯಿ ನೋಡ್ರಿ ನೀವು, ನಾಯಿ ಎಷ್ಟು ಚಂದ ಮಾತಾಡ್ತಿರ್ತಾವೆ ನೋಡೇ ಇಲ್ಲ ನೀವು ನಾಯಿ ಮಾತಾಡೋದು ಭಾಳ ಚಂದ ಮಾತಾಡ್ತಾವೆ. ಆ ಕಡೆ ಹುಣೆ ನಾಯಿ ಈ ಕಡೆ ಹುಣೆಗೆ ಬಂತಂತ ತಿಳ್ಕೊಂಡಂದ್ರೆ ಈ ಕಡೆ ಹುಣೆ ನಾಯಿ ಅಂತ
ಮಾಡ್ರು ಯಾರು ನೀವು
ಯಾರು ನೀವು ಅಂತೈತೆ ಅದು. ಅದು ಆ ಕಡೆಯಿಂದ ಹೊಣೆಗೆ ಈ ಕಡೆ ಬಂದಿರ್ತಲ್ಲ ಅದಂತದ ಗೌಡ್ರು ನಾವು ಗೌಡ್ರು ನಾವು ಅಂತೈತೆ ಅದು. ನಾವು ಗೌಡ್ರು ಅಂತ ತಿಳ್ಕೊಂಡಂತೈತೆ ಅದು. ಹಾಂ, ನಾಯಿ ಸತ್ಯ ಮಾತಾಡ್ತಾವ. ಹಂಗ ವಾಂಕ್ಯ ಐಕೋನಕತ್ತಿದ ಒದರಾಕತ್ತಿದ. ಅದಕ್ಕೆ ಮಕ್ಕಳನ್ನ ಸಮಾಧಾನ ಮಾಡೋಕ್ಕಾಗಲಿಲ್ಲ. ಶ್ರೀರಾಮಚಂದ್ರ ಅಂತಾನೆ ಏನಂತ, ನನಗೆ ಚಂದ್ರ.